Guys, welcome back with another videos. ಇನ್ನೊಂದು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಟಾಸ್ಕ್ ರಿಲೇಟೆಡು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಡ್ರಮ್ ಅನ್ನು ಉರುಳಿಸುತ್ತಾ ಚೀಲಗಳನ್ನು ಸಂಗ್ರಹಿಸಿ
ಚೆನ್ನಾಗಿದೆ,
ಭಾರದ ವಸ್ತು ಮೇಲೆ ಎಸಲು ಯಶಸ್ವಿಯಾಗುವ ಮೊದಲ ತಂಡ ಈ ಟಾಸ್ಕ್ ಗೆಲ್ಲುತ್ತದೆ.
ಸಿಂಪಲ್.
ನನಗನ್ಸಿದ್ ನಾನು ಹೇಳಿದ್ದೀನಿ ಉಸ್ತುವಾರಿಯಾಗಿ. ನಾನು ಹೇಳಿದ್ನಲ್ಲ, ನೀನ್ ತಪ್ಪಾದ್ರೆ ನಾನು ಫೇಸ್ ಮಾಡ್ತೀನಿ ಬಿಡ್ಗುರು.
ಅಯ್ಯೋ
ನಾನೇ ಇಲ್ಲ, ಆಗಲ್ಲ.
ರೀಮ್ಯಾಚ್ ಆಗ್ಬೇಕು ಭಯ್ಯ. ನಾನಂತೂ ರಿಸಲ್ಟ್ ಮಾಡಲ್ಲ. ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕರೆಕ್ಟಾಗಿದೆ ಗುರು, ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಬಟ್ ಈ ಸೀಸನ್ ಅಂತೂ ಖರಾಬಾಗಿ ಹೋಗ್ತದೆ. ಒಂದು ಆಟನೂ ಕ್ಲಿಯರಾಗಿ ಆಡಲ್ವಲ್ಲ ಗುರು ಇವರು. ಯಪ್ಪ, ಏನಾದರೂ ಒಂದು ಎಡ್ವರ್ಟ್ ಮಾಡ್ಕೋತಾರೆ, ಅದು ನೋಡ್ರೆ ಬೇಜಾರಾಗುತ್ತೆ. ಆ್ಯಂಡ್ ಟಾಸ್ಕ್ ವಿಷಯಕ್ಕೆ ಬರ್ತೀನಿ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಒಂದು ಡ್ರಮ್ ಇದೆ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು, ಟೀಮಿಂದ ಇಬ್ಬರು ಬರಬೇಕಾಗತ್ತೆ. ಆ್ಯಂಡ್ ಒಟ್ಟು 4 ಜನ ಈ ಗೇಮ್ನ ಆಡಬೇಕಾಗತ್ತೆ. ನೀವು ಅಬ್ಸರ್ವ್ ಮಾಡ್ತಿದ್ರೆ ಆ ಕಡೆ ಈ ಕಡೆ ರೆಡ್ ಆ್ಯಂಡ್ ಬ್ಲೂ ಇರೋವಂಥದ್ದು ನೋಡ್ತಿದ್ದೀರಾ. ಸೊ ಈಗ ಡ್ರಮ್ ಸ್ಟ್ರೈಟೇ ಬರಬೇಕಾಗತ್ತೆ. ಆ ಕಡೆ ಒಬ್ರು ಕಲೆಕ್ಟ್ ಮಾಡ್ಕೊಂಡ್ರೆ ಈ ಕಡೆ ಒಬ್ರು ಕಲೆಕ್ಟ್ ಮಾಡ್ಕೊಳ್ಳೋದು, ಆ ಥರ ಇರುವಂಥದ್ದು. ಆ್ಯಂಡ್ ಇದನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಲ್ಲಿ ತಕ್ಕಡಿಲಿ ಒಂದು ಇದಿರುತ್ತೆ. ಸೊ ಅಲ್ಲಿ ಕಡೆ ಭಾರ ಇರೋದ್ರಿಂದ ಈ ಕಡೆಗೆ ಇದನ್ನೆಲ್ಲ ತುಂಬಿ ಆ ಭಾರ ಮೇ ಕಡೆ ಹೋಗಿ ಮಾಡಬೇಕು, ಅಲ್ಲಿಗೆ ವಿನ್ನರ್ ಆಗ್ತಾರೆ. ಸೊ ಇದನ್ನು ಉಸ್ತುವಾರಿ ಮಾಡ್ತಿರೋದು ಯಾರಪ್ಪ ಅಂದರೆ ರಜತ್ ಮತ್ತು ತ್ರಿವಿಕ್ರಮ್ ಅವರು. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಒಂದು ಕಡೆ ಗೇಮ್ನ ಯಾರು ಆಡ್ತಿದ್ದಾರೆ ಅಂದರೆ ರೆಡ್ ಟೀಮಲ್ಲಿ ಇವರು ಮಂಜಣ್ಣ ಮತ್ತು ಮೋಕ್ಷಿತ ಇವರಿಬ್ಬರು ಆಡ್ತಿದ್ದಾರೆ. ಇನ್ನೊಂದು ಸೈಡು ಇವರು ಬ್ಲೂ ಟೀಮಲ್ಲಿ ಗೋಲ್ಡ್ ಸುರೇಶು ಮತ್ತು ಭವ್ಯಗೌಡ ಆಡ್ತಿರೋಂಥದ್ದು. ಆ್ಯಂಡ್ ಇದೇ ಇದರಲ್ಲಿ ರೆಡ್ ಟೀಮಲ್ಲಿ ಇನ್ನೊಂದು ಜೋಡಿ ಇದೆ, ಒಂದು ಧನು ಅಣ್ಣಂದು ಮತ್ತು ಧನು ಅಣ್ಣ ಮತ್ತು ಚೈತ್ರ ಕುಂದಾಪುರ. ಅದೇ ರೀತಿ ಆ ಕಡೆ ಬಂದರೆ ಶಿಶಿರ್ ಮತ್ತು ಐಶು. ಸೊ ಟೋಟಲ್ 4 ಜನ ಆಟ ಆಡ್ತಿದ್ದಾರೆ ಆ ಒಂದೊಂದು ಟೀಮಿಂದ. ಸೊ ಚೆನ್ನಾಗಿದೆ. ಆ್ಯಂಡ್ ಕ್ಯಾಪ್ಟನ್ ಆಗಿರುವಂಥ ಹನುಮಂತಣ್ಣ ಮತ್ತು ಅಂದರೆ ಲೀಡರ್ ಆಗಿರುವಂಥ ಹನುಮಂತಣ್ಣ, ಆ ಕಡೆ ಲೀಡರ್ ಆಗಿರುವಂಥ ನಮ್ಮ ಇವರು ಗೌತಮಿಯವರು ಸುಮ್ಮನೆ ಕೂತ್ಕೊಳ್ಳೋ ಅನ್ಸುತ್ತೆ, ಉಸ್ತುವಾರಿ ಇವರಿಬ್ಬರು ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ ಗೇಮ್ ಔಟ್ನಲ್ಲಿ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಜಾಸ್ತಿ ತಗೊಬಂದು ಆಗ್ತಿರೋದು ಯಾರಪ್ಪ ಅಂದರೆ ಬ್ಲೂ ಟೀಮ್ ಅವರು. ಆ್ಯಂಡ್ ಈ ಟಾಸ್ಕ್ನ ಬ್ಲೂ ಟೀಮ್ ಅವರೇ ಗೆದ್ದಿರೋ ಹಂಗಿದೆ. ಸೆಲೆಬ್ರೇಷನ್ ಕೂಡ ನೀವು ನೋಡಿದ್ದೀರಾ. ಬಟ್ ಇಲ್ಲಿ ಕೆಲವೊಂದು ಎಡವಟ್ಟು ಕೂಡ ಆಗಿದೆ. ಆ್ಯಂಡ್ ಅದನ್ನು ಕೆಲವೊಂದು ವಿಷಯ ಇಟ್ಕೊಂಡೇ ಮಾತಾಡ್ತಾ ಹೋಗೋಣ, ಓಕೆನಾ? ಪ್ರೋಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಡ್ರಮ್ ಅನ್ನು ಉರುಳಿಸುತ್ತಾ ಚೀಲಗಳನ್ನು ಸಂಗ್ರಹಿಸಿ.
ಆ್ಯಂಡ್ ಇಲ್ಲಿ ಒಂದಿಷ್ಟು ವಿಷಯಗಳಾಗೋದಕ್ಕೆ ಇದೊಂದೇ ಮೇನ್ ಕಾರಣ ಇರುವಂಥದ್ದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಮೋಕ್ಷಿತರು ಆ ಸೈಡಲ್ಲಿದ್ದಾರೆ ಆ್ಯಂಡ್ ಈ ಕಡೆ ಮಂಜಣ್ಣ ಇದ್ದಾರೆ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಈಗ ಟಾಸ್ಕ್ ರೀತಿ ಹೋದಾಗ ಒಂದು ಮಂಜಣ್ಣ ಕಲೆಕ್ಟ್ ಮಾಡ್ತಿರೋದನ್ನ ಮೋಕ್ಷಿತ ಕಲೆಕ್ಟ್ ಮಾಡಬೇಕಾಗಿತ್ತು, ಓಕೆನಾ? ಬಟ್ ಏನಾಗಿದೆ ಅಂದರೆ ಹೋಗ್ಬೇಕಾದ್ರೆ ಆ ಕಡೆ ಸೈಡ್ ಹೋಗಿದ್ದಾರೆ, ಮಂಜಣ್ಣನ ಕಲೆಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಇದಕ್ಕೇ ರಜತ್ ಅವರು ಗಲಾಟೆ ಶುರು ಮಾಡಿರುವಂಥದ್ದು. ಆ್ಯಂಡ್ ಇದನ್ನು ಯಾವ ಥರ ತೊಗೊಂಡು ಹೋಗ್ತಾರೆ ಅಂತ ಕಾದು ನೋಡ್ಬೇಕು. ಯಾಕಂದರೆ ಇವಾಗ ಮ್ಯಾಟ್ರ್ ಆಗೋದೇನು ಗೊತ್ತಾ, ನೀವು ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಎಷ್ಟು ತೊಗೊಂಡು ಹೋಗ್ತಾರೋ ಬಿಡ್ತಾರೋ ಅದು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಆದರೆ ನೀವು ತೊಗೊಂಡೋಗಿ ತೂಕ ಏನಿದೆ ಅದನ್ನು ಮೇಲ್ ಬರೋವಾಗ ಮಾಡಬೇಕು. ಇದು ಮೇನ್ ಟಾಸ್ಕ್ ಆಗಿರುತ್ತೆ, ಓಕೆನಾ. ಬಟ್ ಇವಾಗ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ರಜತ್ ಅವರು ನೀವು ಆ ಕಡೆ ತಗೋಬೇಕು, ಈ ಕಡೆ ಮೋಕ್ಷಿತ ತಗೋಬೇಕು, ಬೇರೆ ನೀವು ತಗೊಂಡ್ರೆ ಅದು ತಪ್ಪು ಅನ್ನೋ ರೀತಿ ಬರ್ತಿದೆ. ಸೊ ನನ್ನ ಪ್ರಕಾರ ಅದು ರೈಟ್ ಅಂತ ಕೂಡ ಅನ್ಸಲ್ಲ ಅನ್ಸುತ್ತೆ. ಎಷ್ಟಾದ್ರು ತಗೊಂಡೋಗ್ಲಿ, ಒಂದು ರೌಂಡ್ ಅಂತ ಬರ್ತಿದ್ದಾರೆ ಅಂದಾಗ ಅವ್ರು ಎಷ್ಟಾಗುತ್ತೆ ಅವ್ರು ಅಷ್ಟು ತೊಗೊಂಡು ಹೋಗ್ಬೋದು. ಆ್ಯಂಡ್ ಅಲ್ಲಿ ಮಿಸ್ ಆಗಿರೋದ್ರಿಂದ ಈ ಥರ ಒಂದು ಆಪ್ಷನ್ ಇದೆ, ಅದು ಆಪ್ಷನ್ ಯೂಸ್ ಮಾಡ್ಕೋತಿದ್ದಾರೆ. ಹಾಗಂತ ರಜತ್ ತಪ್ಪು ಅಂತ ಹೇಳೋಕ್ಕಾಗಲ್ಲ. ರಜತ್ ಅವ್ರು ಹೆಂಗೆ ತಗೊಂಡು ಹೋಗ್ತಿದ್ದಾರೆ ಅಂದರೆ, ಆ ಕಡೆ ಅವರೇ ತೊಗೊಂಡೋಗ್ಬೇಕು, ಈ ಕಡೆ ಇವರೇ ತೊಗೊಂಡೋಗ್ಬೇಕು ಅನ್ನೋ ರೀತಿ ಯೋಚನೆ ಮಾಡ್ತಿದ್ದಾರೆ. ಅಂದರೆ ನೀವು ಮೊದಲೇ ಏನು ಒಂದು ಲೈನ್ ಇರುತ್ತೆ ಅದ್ರ ತಕ್ಕಂತೆ ನಾವು ಉಳ್ಕೊಂಡು ಉಳ್ಕೊಂಡು ಹೋಗ್ಬೇಕಾಗತ್ತೆ, ಅದು ನಿಮ್ಮ ಫಾಲ್ಟ್ ಅನ್ನೋ ರೀತಿ ಬಿಹೇವ್ ಮಾಡ್ತಿರುವಂಥದ್ದು.
ನೀನು ಉಂಡಾಗಿಲ್ಲ ಅದನ್ನ.
ವಾರದ
ಸೊ ಇಲ್ಲಿ ಪಾಸ್ ಅಂತ ಮಾಡ್ತಿದ್ದಾರೆ. ಇವಾಗ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಏನಂದರೆ, ಈ ಟಾಸ್ಕ್ ಏನಿದೆ, ಈ ಟಾಸ್ಕಲ್ಲಿ ರೂಲ್ಸ್ ಏನಿದೆ ಆ ರೂಲ್ಸ್ ತಕ್ಕಂತೆ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರಾ ಅಥವಾ ಇವ್ರು ಏನಾದ್ರು ಅಡಿಷನಲ್ ಆಗಿ, ನಿಮ್ಗೆ ಗೊತ್ತಲ್ಲ ಪ್ರತಿ ಇದರಲ್ಲೂ ಕೂಡ ಏನೋ ಒಂದು ಅಡಿಷನಲ್ ಆಗಿ ಒಂದು ಟಾಸ್ಕ್ಗಳಲ್ಲಿ ಒಂದಿಷ್ಟು ರೂಲ್ಸ್ಗಳನ್ನ ಆ್ಯಡ್ ಮಾಡ್ಕೋತಾರೆ, ಆ ರೀತಿ ಮಾಡ್ತಾರೆ ಅಂತ ನೋಡಬೇಕು. ಫೋಲ್ಗಳನ್ನ ಕೊಡ್ತಾ ಇದ್ದಾರೆ, ಪಾಸ್ ಮಾಡ್ತಾ ಇದ್ದಾರೆ, ಅಂದರೆ ಸ್ಟಾಪ್ ಮಾಡೋದು ಒಂದಿಷ್ಟು 10 ಸೆಕೆಂಡ್ ಅನ್ನೋಂಥದ್ದು. ಇದನ್ನು ಈ ಸೀಸನ್ ತುಂಬ ಚೆನ್ನಾಗಿ ತೊಗೊಬಂದ್ಬಿಟ್ಟಿದ್ದಾರೆ. ಬಟ್ ಇದರಿಂದ ಏನಾಗುತ್ತೆ ಅಂದರೆ ಗಲಾಟೆಗಳು ಶುರು ಆಗುತ್ತೆ. ಸೊ ಅದೇ ಆಗ್ತಿರುವಂಥದ್ದು. ಈಗ ಪಾಸ್ ಮಾಡಿದ್ದಾರೆ. ಆ್ಯಂಡ್ ಮಂಜಣ್ಣ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಕಿರ್ಚಾಡ್ತಾ ರೀತಿ ಕಾಣಿಸಿದೆ.
ವಸ್ತು ಮೇಲೆ ಸಲು ಯಶಸ್ವಿಯಾಗುವ ಮೊದಲ ತಂಡ ಈ ಟಾಸ್ಕ್ ಗೆಲ್ಲುತ್ತದೆ.
ಒಳಗ್ ಹೋಗ್ರಿ.
ಆ್ಯಂಡ್ ಇಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಇಲ್ಲೊಂದು ಪಾಸ್ ಅಂತ ಮಾಡ್ತಿದ್ದಾರೆ. ಏನಕ್ಕಂದರೆ ಚೈತ್ರ ಕುಂದಾಪುರ ಅವರು ಆಚೆ ಬಂದಿದ್ದಾರೆ. ಸೊ ಇದೆಲ್ಲ ಗೇಮ್ ಆಡಬೇಕಾದ್ರೆ ಮಿಸ್ಟೇಕ್ ಅನ್ನೋ ರೀತಿ ಒಂದು ಮಾಡ್ಕೊಂಡಿರೋದು. ಇವಾಗ ಏನಾಗುತ್ತೆ ಅಂದರೆ, ಬಿಗ್ ಬಾಸ್ ಅವರೇ ರೂಲ್ಸಲ್ಲಿ ಬರ್ದಿದ್ರೆ ಅದು ಓಕೆ ಅಂತ ಅನ್ಸುತ್ತೆ. ಇವರೇ ಬರ್ಕೊಂಡ್ರೆ ಅಥವಾ ಇವರೇ ರೂಲ್ಸ್ನ ಸೆಟ್ ಮಾಡ್ಕೊಂಡಿದ್ರು ಅಂದರೆ ಇದು ಬೇರೆ ಥರ. ಇವರು ಪದೇ ಪದೇ ಫೋಲ್ಗಳನ್ನ ತಗೊಬಂದು ಪಾಸ್ ಮಾಡ್ತಾ ಇದ್ದಾಗ ಆಪೋಸಿಟ್ ಟೀಮ್ಗವ್ರಿಗೆ ಇಲ್ಲಿ ರೂಲ್ಸ್ ಇಲ್ಲ, ಅದು ಯಾಕೆ ಮಾಡ್ತಿದ್ದೀರಾ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಆ ಥರ ನೋಡಿದಾಗ ಸರಿ ಅನ್ಸುತ್ತೆ. ಇಲ್ಲಿ ಏನು ಗೊತ್ತಾ, ಈ ಥರ ಆಚೆ ಬಂದಾಗ ಅದು ಫೋಲ್ ಅಂತ ಲೆಕ್ಕ ಬರುತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಅದು ರೂಲ್ಸ್ ಬುಕ್ಕಲ್ಲಿ ಇರುತ್ತಾ ಅಥವಾ ಇವ್ರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ ನೋಡಬೇಕು. ಆ್ಯಂಡ್ ರಜತ್ ಅವ್ರ ಮಾತ್ರ ಕೂಡ ಅರ್ಥ ಕೂಡ ಇದೆ ನಾವು ಥಿಂಕ್ ಮಾಡ್ತಾ ಹೋದರೆ. ಬಟ್ ಏನಂದರೆ ಅವ್ರು ತಿರ್ಗಾ ಆಚೆ ಹೋಗಿ ತಿರ್ಗಾ ಬಂದು ತಿರ್ಗಾ ಗೇಮ್ ಕಂಟಿನ್ಯೂ ಮಾಡ್ರೆ ಆಗ್ತಿತ್ತೇನೋ ಅಂತ ಅನ್ಸುತ್ತೆ. ನೋಡೋಣ ಗುರು ಯಾವ ಥರ ಮಾಡ್ತಾರೆ ಅಂತ.
ಇರಲೇ ಪಾಸು ಪಾಸಿರೋ ಹೆಂಗೆ ಪಾಸು?
ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಅವರು ಆಚೆ ಬಂದ್ರಿಂದ ಸ್ವಲ್ಪ ಲೇಟ್ ಆಯಿತು. ಮತ್ತು ಆ ಕಡೆ ಮೋಕ್ಷಿತ್ ಅವರು ಆ ಕಡೆ ಸೈಡ್ ಹೋಗೋದ್ರಿಂದ ಲೇಟ್ ಆಗಿದೆ. ಆ್ಯಂಡ್ ಇಲ್ಲಿ ಸಖತ್ತಾಗಿ ಆಡಿ ತುಂಬಿರೋದು ಯಾರಪ್ಪ ಅಂದರೆ ಭವ್ಯಗೌಡ ಮತ್ತು ಇವರು ಗೋಲ್ಡ್ ಸುರೇಶು ಮತ್ತು ಐಶು ಮತ್ತು ಶಿಶಿರು. ಆ್ಯಂಡ್ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ ಭವ್ಯಗೌಡ ಅವರು. ಟಾಸ್ಕ್ ಅಂತ ಬಂದರೆ ಹೆಣ್ಮಕ್ಳಲ್ಲಿ ನಾನೇ ಸ್ಟ್ರಾಂಗ್ ಅವರು, ನಾನೇ ಸಖತ್ತಾಗಿ ಆಡೋದು ಅಂತ ಸಖತ್ತಾಗಿ ಪ್ರೂವ್ ಮಾಡ್ತಿರುವಂಥದ್ದು. ತುಂಬ ಜನ ಹೇಟರ್ಸ್ಗಳಿಗೆ, ತುಂಬ ಜನ ಕ್ವಶನ್ ಮಾಡೋರಿಗೆ ಸಖತ್ತಾಗಿ ಉತ್ತರ ಕೊಡ್ತಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ ಇದ್ರ ತಕ್ಕಂತೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕಡೆ ಗಮನ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ಆ್ಯಂಡ್ ಇಲ್ಲಿ ಮೆಚ್ಕೋಬೇಕಾದ್ರೆ ಏನಂದರೆ ರಜತ್ ಇವರು ಯಾರೋ ಸರಿ ರಜತ್ ಅಂತೀನಿ, ಗೋಲ್ಡ್ ಸುರೇಶ್ ಅವರು ಅಂತ. ಯಾಕಂದ್ರೆ ಅವ್ರಿಗೆ ಲೆಗ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಫಿಸಿಕಲಿ ಆಗ್ತಾ ಇಲ್ಲ. ಬಟ್ ಅವರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಆ್ಯಂಡ್ ಆ ಕಡೆ ಶಿಶಿರ್ ಮತ್ತು ಐಶು ಅವರಿಬ್ಬರು ಕಾಂಬೋ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅನ್ಸುತ್ತೆ. ಹಾಗಾಗಿ ಆ ಟೀಮ್ ಗೆದ್ದಿದೆ, ಯಾಕಂದರೆ ಇದು ಮಾಡಿದೆ, ಓಕೆನಾ, ಜಾಸ್ತಿ ಕಡೆ ಇರೋದನ್ನ ಮೇಲೆ ತಂದಿದ್ದಾರೆ.
ಹೆಂಗೆ ಪಾಸು?
ಸೊ ಈಗ ತ್ರಿವಿಕ್ರಮ್ ಕೇಳ್ತಿರೋದು ಹೆಂಗೆ ಪಾಸ್ ಅಂತ. ಸೊ ಇವಾಗ ನೀವೇ ರೂಲ್ಸ್ಗಳು ಮಾಡೋದಕ್ಕೆ ನೀವೇ ಉತ್ತರ ಕೊಡಬೇಕಾಗತ್ತೆ. ಇವಾಗ ಏನು ಒಂದು ಎಕ್ಸ್ಪ್ಲೇನ್ ಮಾಡ್ತಿರೋದು ಎಪಿಸೋಡ್ ನೋಡಬೇಕಾಗತ್ತೆ.
ಇವಾಗ ನನಗನ್ಸಿದ್ದ
ಸೊ ಇಲ್ಲಿ ಹೇಳ್ತಿರೋದು ಅಷ್ಟೇ. ನಾನು ಮೊದಲೇನು ಪಾಯಿಂಟ್ ಹೇಳ್ತಾ ಇದೆ, ಈಗ ಮಂಜಾಣ ಹೆಂಗೆ ಹೋದರು, ಇವರು ಮೋಕ್ಷಿತ ಆ ಕಡೆ ಹೋದಾಗ ಅದನ್ನ ಹೆಂಗೆ ಎತ್ಕೋತಾರೆ ಅಂತ ಇವ್ರ ಪಾಯಿಂಟು. ಬಟ್ ಏನಂದರೆ ತೂಕನ ಇಳಿಸೋಂಥದ್ದು ಏನಿದೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು, ಎಲ್ಲನೂ ತೊಗೊಂಡೋಗ್ಬೇಕು ಅಂತಲೂ ಇರುತ್ತಾ ಗೊತ್ತಿಲ್ಲ. ಸೇಮ್ ಈಕ್ವಲ್ಕಿಂತ ಜಾಸ್ತಿ ಇರುತ್ತಾ ಅಥವಾ ಎಷ್ಟು ಬೇಕು ಅದನ್ನು ನೋಡ್ಕೋಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಎಡವಟ್ ಆದಂಗೆ ಕಾಣಿಸುತ್ತೆ, ಎರಡು ಕಡೆನೂ ರೈಟ್ ಅಂತ ಅನ್ಸುತ್ತೆ. ಬಟ್ ರಜತರಲ್ಲಿ ಒಂದು ವ್ಯಾಲಿಡ್ ಪಾಯಿಂಟ್ ಕೂಡ ಇದೆ,
ಹೇಳಿದ್ದೀನಿ ಉಸ್ತುವಾರಿಯಾಗಿ. ನಾನು ಹೇಳಿದ್ನಲ್ಲ, ನೀನ್ ತಪ್ಪಾದ್ರೆ
ಚೆನ್ನಾಗಿದೆ. ಮಂಜಣ್ಣಂಗೂ ರಜತ್ಗೂ ಬಿದ್ದಿದೆ. ಈಗ
ಅವ್ನ್ ಫೇಸ್ ಮಾಡ್ತೀನಿ ಬಿಡ್ಗುರು.
ನಾನು ಫೇಸ್ ಮಾಡ್ತೀನಿ ಅಂದರೆ ಏನು ಫೇಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ರಜತ್ ಅವರು, ಕಾದ್ ನೋಡೋಣ.
ನಾನೇ ಮೇಲೆ ಇಲ್ಲ ಆಗಲ್ಲ.
ನನಗೆ ರೀಮ್ಯಾಚ್ ಆಗ್ಬೇಕು ಭಯ್ಯ. ನಾನಂತೂ ರಿಸಲ್ಟ್ ಮಾಡಲ್ಲ.
ಸೊ ರೀಮ್ಯಾಚ್ ಆಗಬೇಕಂತೆ ಈಗ ತ್ರಿವಿಕ್ರಮ್ ಅವರು ಹೇಳ್ತಿರೋದು. ನನ್ನ ಪ್ರಕಾರ ರಜತ್ ಅವ್ರದ್ದು ಕೆಲವು ಪಾಯಿಂಟ್ಗಳಿದೆ ಗುರು. ಯಾಕಂದರೆ ಅಲ್ಲಿ ಫೋಲ್ಗಳ ಲೆಕ್ಕ ಅಂತ ಬಂದಾಗ ಅದನ್ನು ಫೋಲಾಗಿ ಕನ್ಸಿಡರ್ ಮಾಡಬೇಕು ಅಂದರೆ ಫೋಲ್ಗಳಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಒಂದೇನು ರೂಲ್ಸ್ ಇರುತ್ತೆ ಅದ್ರ ವಿರುದ್ಧವಾಗಿ ನಡ್ಕೊಂಡಿರೋದು ಕೂಡ ನಂಗೆ ಕಾಣಿಸುತ್ತೆ. ಅದ್ರ ಒಳಗಡೆಯಿಂದ ಯಾಕೆ ಆಚೆಗೆ ಬಂದರು? ಸೊ ಕೋಆರ್ಡಿನೇಷನ್ ಇಲ್ಲ ಒಳಗಡೆ, ಸೊ ಕರೆಕ್ಟಾಗಿ ಹೋಗ್ತಾಯಿಲ್ಲ, ಆಗ್ತಾಯಿಲ್ಲ. ಜೊತೆಗೆ ಹಿಂಗಿರೋದು ಹಿಂಗೆ ಆ ಕಡೆ ಹೋಗಿದೆ. ಸೊ ಇದೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ಅದು ಅವ್ರಿಗೆ ಫೋಲ್ ರೀತಿ ಕಾಣಿಸುತ್ತೆ, ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದು ರೂಲ್ಸ್ ಬುಕ್ಕಲ್ಲಿ ಇದೆಯಾ, ಇವ್ರು ಮಾಡ್ಕೊಂಡಿದ್ದಾರೆ, ಕಾದ್ ನೋಡೋಣ. ಆ್ಯಂಡ್ ಒಂದು ಸೈಡು ತ್ರಿವಿಕ್ರಮ್ ಅವ್ರಿಗೂ ಮತ್ತು ಆ ಆಪೋಸಿಟ್ ಟೀಮ್ಗೂ ಒಂದಿಷ್ಟು ಮಾತುಕತೆ ಗಲಾಟೆಗಳ ಥರ ಆಗ್ತಾಯಿದೆ, ಎಕ್ಸ್ಪ್ಲೇನ್ ಮಾಡ್ತಿರೋಂಥದ್ದು. ಈ ಕಡೆ ರಜತ್ಗೂ ಈ ಟೀಮ್ಗೂ ಆಗ್ತಿದೆ. ಒಟ್ಟಿನಲ್ಲಿ ಸಕ್ಕತ್ತಾಗಿದೆ,
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ. ಸೊ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ ರಜತ್ ಅವರು ಅಲ್ಲಿರುವಂಥ ಒಂದು ಕೆಲವು ಇನ್ಸಿಡೆಂಟ್ ಏನು ನಡೆಯುತ್ತೆ ಅದನ್ನು ಕನ್ಸಿಡರ್ ಮಾಡಿ ಫೋಲ್ ಅಂತ ಕೊಟ್ಟಿದ್ದಾರೆ. ಆ ಫೋಲ್ಗೆ ಪನಿಷ್ಮೆಂಟ್ ಆಗಿ 5 ಅಥವಾ 10 ಸೆಕೆಂಡು ಹೋಲ್ಡ್ ಮಾಡುವಂಥದ್ದು. ಈಗ ಒಂದು ವಿಷಯ ಏನಾಗುತ್ತೆ ಅಂದರೆ ಮೋಕ್ಷಿತರು ಆ ಕಡೆ ಹೋಗ್ತಾರೆ, ಮಂಜಣ್ಣ ಬಂದು ಅವ್ರ ಸೈಡ್ ಇರೋದನ್ನ ಎತ್ಕೋತಾರೆ. ಅದಕ್ಕೆ ತಕ್ಕಂತೆ ಇನ್ನೊಂದು ಸಲ ನೋಡಿದಾಗ ನಿಮಗೆ ಒಂದು ಕಡೆ ಚೈತ್ರ ಕುಂದಾಪುರ ಆಚೆಗೆ ಬಂದಿರ್ತಾರೆ. ಸೊ ಒಂದು ಗೇಮ್ ಅಂತ ಬಂದಾಗ ಅದರಲ್ಲಿ ಏನೋ ಒಂದು ಡಿಸ್ಟರ್ಬ್ ಆಗೋ ರೀತಿ ಇತ್ತು ಅಂದರೆ ಅದನ್ನು ಫೋಲಾಗಿ ಕನ್ಸಿಡರ್ ಮಾಡುವಂಥ ರೂಲ್ಸ್ನ ಇವ್ರೇನೋ ಮಾಡ್ಕೊಂಡಿದ್ರು ಅಂದರೆ ಅದು ರಜತ್ ಅವರ ಪಾಯಿಂಟ್ ರೈಟ್ ಆಗುತ್ತೆ. ಯಾಕಂದರೆ ಅಲ್ಲಿ ಒಂದು ಫೋಲ್ಗಳಾಗಿರೋ ರೀತಿ ಕಾಣಿಸ್ತಿದೆ. ಸೊ ಹಾಗೆ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಇದು ವ್ಯಾಲಿಡ್ ಪಾಯಿಂಟ್ ಕೂಡ ಆಗ್ಬೋದು. ಬಟ್ ಎಲ್ಲಿ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ಈ ರೂಲ್ಸ್ನ ಮಾಡ್ಕೊಂಡ್ರಾ ಇಲ್ಲ ಬಿಗ್ ಬಾಸ್ ಅವರು ಇತ್ತ, ಇದು ಕೂಡ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಮೊದಲಿನ ಕೂಡ ಇದೇ ಕಥೆಗಳಾಗ್ತಿರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ನಾವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಬೇಕಾಗುತ್ತೆ ಏನಂದರೆ ಆಪೋಸಿಟ್ ಟೀಮ್ಗೆ ಈ ಫೋಲ್ಗಳಿಂದನೇ ಸ್ವಲ್ಪ ಟೈಮ್ ಕೊರತೆಯಾಗಿ ಬೇಗ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಬಟ್ ಇಲ್ಲಿ ನನಗೆ ವ್ಯಾಲಿಡ್ ಅಂತ ಅನಿಸ್ತಿರೋದು ರಜತ್ ಅವ್ರದ್ದು ಪಾಯಿಂಟ್ಗಳು. ನಿಮ್ಗೆ ಯಾರ್ದು ವ್ಯಾಲಿಡ್ ಪಾಯಿಂಟ್ ಅಂತ ಅನಿಸಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಏನಾಗುತ್ತೆ ಎಪಿಸೋಡ್ ಕಾದ್ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.